ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ತಂ ಮಂಗಲಂ ಪ್ರಣಮಾಮ್ಯಹಂ ತಂ ಮಂಗಲಂ ಪ್ರಣಮಾಮ್ಯಹಂ. ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. ವಾರಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರು ಈ ವಾರದ ಮೊದಲ ಮೂರ್ನಾಲ್ಕು ದಿನ ತುಂಬಾ ಸಂತೃಪ್ತರಾಗಿರ್ತೀರಿ. ಕೃಷಿಕರಿಗೆ, ಕೃಷಿ ಉಪಕರಣ ಮಾರಾಟಗಾರರಿಗೆ, ಹಾಲು ಹಾಗೂ ಹಾಲಿನ ಉತ್ಪನ್ನಗಳನ್ನು ಮಾರಾಟ ಮಾಡ್ತಕ್ಕಂಥವ್ರಿಗೆ ಈ ವಾರ ಒಳ್ಳೆ ಲಾಭ ಇದೆ. ಇನ್ನು ನಿಮ್ಮ ಮನೆಯ ಅಥವಾ ಕುಟುಂಬದ ಸ್ತ್ರೀಯರಿಂದ ನಿಮಗೆ ಆಶೀರ್ವಾದ ಪೂರ್ವಕವಾಗಿ ವಸ್ತ್ರ ಮೊದಲಾದ ಉಡುಗೊರೆಗಳು ಸಿಗುತ್ತೆ. ಅವಿವಾಹಿತ ಯುವಕರು ಕನ್ಯೆಯನ್ನು ಭೇಟಿ ಮಾಡೋಕ್ಕೆ ಹೋದರೆ ಯುವತಿಯರು ವರನ ಭೇಟಿಗೆ ಹೋಗ್ತಕ್ಕಂತಹ ಸಾಧ್ಯತೆಗಳಿವೆ. ಆದರೆ ವಾರದ ಕೊನೆಯಲ್ಲಿ ಕೆಲವರಿಗೂ ಸ್ವಲ್ಪ ಅತೃಪ್ತಿ, ಅವಿಶ್ವಾಸ, ಅಂದರೆ ಆತ್ಮವಿಶ್ವಾಸದ ಕೊರತೆಯಿಂದ ಆಗಿ ನೀವು ಕೊರಗ್ತಕ್ಕಂತಹ ಸಾಧ್ಯತೆಗಳಿವೆ. ಹೀಗಾಗಿ ನಿಮ್ಮ ಮೇಲೆ ನಿಮಗೆ ವಿಶ್ವಾಸ ಇರಲಿ, ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಳ್ತಕ್ಕಂತಹ ಕೆಲಸವನ್ನು ಮಾಡಿ. ಕೆಲಸ ಕಾರ್ಯಗಳಲ್ಲಿ ಆಸಕ್ತಿಯನ್ನು ಕಳೆದುಕೊಳ್ತೀರಿ. ಹೀಗಾಗಿ ಆದಷ್ಟು ತಾಳ್ಮೆ ಇರಲಿ, ಉದಾಸೀನತೆಯನ್ನು ಮಾಡಬೇಡಿ, ಕೆಲಸಗಳಲ್ಲಿ ಶ್ರದ್ಧೆಯಿಂದ ತೊಡಗಿಸ್ಕೊಳ್ಳಿ. ಇನ್ನು ನಿಮ್ಮ ಸಂಕಷ್ಟಗಳ ಪರಿಹಾರಕ್ಕೆ ಅಥವಾ ಮನಸ್ಸಿನ ಉಲ್ಲಾಸಕ್ಕೆ ಕಲಾತ್ಮಕ ಚಿತ್ರಗಳನ್ನು ನೋಡಿ ಅಥವಾ ಶಿಲ್ಪಕಲಾ ದೇವಾಲಯಕ್ಕೆ ಭೇಟಿ ಕೊಡಿ. ಶುಭವಾಗಲಿ.